Hi, hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಅದೇ ಫಿಶ್ ಕ್ಲೀನ್ ಮಾಡಿದ್ದು. ಫಿಶ್ ಕ್ಲೀನ್ ಮಾಡಿದ್ದು ಅಂತೂ ಯಪ್ಪ, ಅನ್ಬಿಲೀವೇಬಲ್ ನನಗಂತೂ. ಯಾಕಂದರೆ ಸ್ವಲ್ಪ ಫಿಶ್ ಅಂದ್ಕೊಂಡೆ, ಅದು ಕ್ಲೀನ್ ಮಾಡ್ತಾ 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 ಸಿಕ್ಕಾಪಟ್ಟೆ ಜಾಸ್ತಿ ಫಿಶ್ ಆಗಿ ಹೋಗ್ಬಿಡ್ತು. ಇಲ್ಲಿ ನೋಡಿ, ನನ್ನ ಕೈ ತೋರಿಸಿಲ್ಲ, ಮೀನು ಕ್ಲೀನ್ ಮಾಡೋಕೆ ಹೋಗಿ ನನ್ನ ಬೆರಳೆಲ್ಲ ಗಾಯ ಮಾಡ್ಕೊಂಡಿದ್ದೀನಿ ಗೈಸ್. ಅದಂತೂ ತುಂಬ ಅಂದರೆ ತುಂಬ ಉರಿತಿದೆ. ನಾನಿವಾಗ ವೆಜಿಟೇಬಲ್ಸ್, ಆನಿಯನ್ ಆ ಥರ ಏನಾದರೂ ಕಟ್ ಮಾಡೋಕ್ಕೆ ಹೋದರೆ ಸಿಕ್ಕಾಪಟ್ಟೆ ನೋವಾಗ್ತಾ ಉಂಟು, ಉರಿತಾ ಉಂಟು. ಮತ್ತು ಫಿಶ್ ಕ್ಲೀನ್ ಮಾಡಿ ಮಾಡಿ ನನ್ನ ಕುತ್ತಿಗೆ ಎಲ್ಲ ನಿನ್ನೆ ರಾತ್ರಿ ಅಂತೂ ನಾನು ಮಲಗೇ ಇಲ್ಲ, ಫುಲ್ಲು ನೋವಾಗಿ ಯಪ್ಪ ಅಷ್ಟು ಕಷ್ಟಪಟ್ಟೆ. ಇದೆಲ್ಲ ಲಾಸ್ಟ್ ವ್ಲಾಗ್ ಆಗಿತ್ತು. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ನಮ್ಮ ವ್ಲಾಗ್ನ ಫಸ್ಟ್ ವ್ಯೂ ಮಾಡ್ಬೋದು. ಓಕೆ, ಇವತ್ತು ಆಲ್ರೆಡಿ ಮಾರ್ನಿಂಗಿಂದ ಇವಾಗ ನೈಟ್ ತನಕ ವ್ಲಾಗ್ ಮಾಡಿದ್ದೀನಿ. ಇವಾಗ ನೈಟ್ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು. ನಾನು ಮಾರ್ನಿಂಗಿಂದ ನೈಟ್ ತನಕ ಏನೇನು ವ್ಲಾಗ್ ಎಲ್ಲ ಮಾಡಿದ್ದೀನಿ ಅಂತ ನೀವು ಒಂದ್ಸತಿ ನೋಡ್ಕೊಂಡು ಬನ್ನಿ.
ಶ್ರೇಯಾಂಶ್ ಇವತ್ತು ಸ್ವಲ್ಪ ಬೇಗನೆ ಎದ್ದು ರೆಡಿಯಾಗಿ ಇವಾಗ ಚೆಲ್ಲಿದರು ಮಲ್ಲಿಗೆಯ ಹಾಡು ಕೇಳ್ಕೊಂಡು ಕುತ್ಕೊಂಡಿದ್ದಾನೆ. ಇಲ್ಲಿ ನೋಡಿ, ಇಲ್ಲಿ ಅದು ಕಣ್ಣ ಯಾವಾಗಲೂ ಹಾಡು ಹೇಳ್ತಾನ, ಅದಕ್ಕೆ ಇದು ಒಂದು ಸ್ವಲ್ಪ ಹಾಡು ನೆನಪಲ್ಲಿದೆ, ಅದಕ್ಕೆ ಕಣ್ಣ ಟೆಂಡ್ ಹಾಡು ಅಂತೇಳ್ಬಿಟ್ಟು ನೋಡ್ತಾ ಕೂತಿದ್ದಾನೆ.
ಓಕೆ, ಇವಾಗ ನಾವು ಹೊರಟ್ವಿ. ಶ್ರೇಯಾಂಶ್ ಅವನ ಅಕ್ಷಯ್ ಚಿಕ್ಕಪ್ಪನ ಮದುವೆ ಅಂತೆ ಇವತ್ತು. ಅದಕ್ಕೆ ಅಂಗನವಾಡಿ ಹೋಗೋದು ಬೇಡ, ಚಿಕ್ಕಪ್ಪನ ಮದುವೆ ಇದೆ ಅಂತೆ. ಮುಂದಿನ ತಿಂಗಳು ಮದುವೆಗೆ ಇವಾಗಲೇ ಇವನು ಛತ್ರಾಗಿ ಹೋಗಿ ಕುತ್ಕೊಳಕ್ಕೆ ಇವಾಗ. ಹಾಂ, ಬ್ಯಾಗ್ ಹಾಕ್ಕೊಳ್ಳಿ. ಬ್ಯಾಗ್ ಇನ್ನೂ ಕಲ್ಯಾಣ ಅಲ್ಲ, ಬ್ಯಾಗ್ ಇಟ್ಟೊಳ್ಳಿ. ಅಯ್ಯೋ, ಇವಂದೊಂದು. ಹಾಂ, ചെരുപ്പ് എവിടെ വെച്ചിട്ടുണ്ട് കുട്ടി?
ಅಮ್ಮ ಫೋನ್.
ಓಕೆ, ಇವತ್ತು ನಾನು ಪ್ರಮೋದ್ ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಅಮ್ಮ പോയിട്ട് വരാ. ಬ್ಯಾಗ್ ಇಟ್ಟೊಳ್ಳಿ. ಹ್ಞೂ, ನಡಿ. ಹಾಂ ಸರಿ, ಪೋವ ನಡಿ. ಹ್ಞೂ, ಇವನು ಒಂದೊಂದು ದಿವಸ ಒಂದೊಂದು ಮೂಡಲ್ಲಿರ್ತಾನಲ್ಲಪ್ಪ. ಇಲ್ಲಿ ನೋಡಿ, ಇವತ್ತು ಇವಾಗಲೇ ದುಃಖ ಬರ್ತೈತೆ. ಯಾವಾಗಲೂ ಅಂಗನವಾಡಿ ಹೋಗಿ ದುಃಖ ಬರ್ತೈತೆ, ಇವತ್ತು ಇಲ್ಲೇ. ಎಷ್ಟು ಕ್ರಿಮಿನಲ್ ಇದ್ದಾನೆ ಅಂದರೆ, ಮೇಕೇರಿ ಇನ್ನೇನು ತಲುಪಕ್ಕಾಯ್ತು, ಅವಾಗ ನನ್ನ ಕೈಯಿಂದ ಪ್ರಮೋದ್ ಅವ್ರ ಕೈಗೆ ಹೋಗಿದ್ದಾನೆ.
ചിരിച്ചു.
ಸ್ಮೈಲ್ ಮಾಡಿ ಶ್ರೇಯಾನ್.
വായപ്പുറത്ത്.
ಭಯಂಕರ ಇದ್ದಾನೆ ಇವನು, ಸ್ಮಾರ್ಟ್. ಇವಾಗ ಹೆಂಗೆ ಇರು ಪ್ರಮೋದರಲ್ಲಿ ಬಿಟ್ಟು ಹೋಗ್ತಾರಲ್ಲ, ಅಲ್ಲೊಂದು ಸ್ವಲ್ಪ ಎಮೋಷ್ನಲ್ ಫೀಲಿಂಗ್ ಅವ್ರಿಗೆ ತೋರಿಸ್ಬಿಟ್ಟು ಬೇಜಾರು ಮಾಡಿ ಕಳ್ಸೋಣ, ಆ ಥರ ಎಲ್ಲ ಪ್ಲ್ಯಾನ್ ಇರುತ್ತೆ ನಮ್ಮ ಶ್ರೇಯಾಂಶಿಂದು.
ಮೂಗಲ್ಲಿ ಸುಸ್ಕೊಂಡು ಹೋಗ್ತಾವನೆ. ಕರ್ಚಿಫಲ್ಲಿ ಕ್ಲೀನ್ ಮಾಡ್ತೀನಿ ಬಾ ಅಂದರೂ ಬಿಡೋದಿಲ್ಲ. Shreyansh, good morning, good morning. ಇವತ್ತು ಅಮ್ಮ ಮನೇಲಿ ಇರೋದ್ರಿಂದ ಅವನಿಗೆ ಹೋಗೋಕ್ಕೆ ಮನಸ್ಸಿಲ್ಲ. ಯಪ್ಪ దేవుಡ.
ಹೌದು ಹೌದು ಸರ್.
ಇವಾಗಷ್ಟೇ ಶ್ರೇಯಾಂಶ್ನ ಅಂಗನವಾಡಿಗೆ ಬಿಟ್ಟು ಬಂದೆ. ಶ್ರೇಯಾಂಶ್ ಅಂತೂ ತುಂಬಾ ಅಳ್ತಾ ಇದ್ದಾನೆ. ಅಂದರೆ ಹೇಗೆ ಅಂತ ಹೇಳಿದ್ರೆ, ಅವನ ಪಕ್ಕ ಅವನ ಫ್ರೆಂಡ್ ಒಬ್ಳು ನಿಂತ್ಕೊಂಡಿದ್ಲು ಆಯಿತಾ ವಿಂಡೋ ಹತ್ರ. ಅವಳಿಗೆ ಕರ್ದು ತೋರಿಸ್ತಾ ಇರೋದು ಅಮ್ಮ ಅಂತ ಹೇಳ್ಬಿಟ್ಟು ಎರಡು ಕೈ ಇದು ಮಾಡಿಬಿಟ್ಟು ಜೋರು ಅಳ್ತಿದ್ದ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಅಲ್ಲಿಂದ ಬೇಗ ಹೊರಟು ಮನೆಗೆ ಬಂದೆ. ಅವನಿಗೆ ಒಂದು ರೀಸನ್ ಅಳಕ್ಕೇನೆಂದರೆ, ಒಂದು ಅಮ್ಮ ಮನೇಲಿದ್ದಾರೆ, ಇನ್ನೊಂದು ಅವನು ಮದುವೆ ಅಂತ ತಲೆಗೆ ಹಾಕ್ಕೊಂಡ್ಬಿಟ್ಟಿದ್ದಾನೆ, ಅಕ್ಷಯ ಅಣ್ಣನ ಮದುವೆ ಅಂತ. ಅದಕ್ಕೆ ಮದುವೆಗೆ ಹೋಗೋಣ ಅಂತ ಜೋರು ಅಳು. ಇಲ್ಲಂದ್ರೆ ದಿನಾಗ್ಲೂ ಅವನು ಖುಷಿಯಲ್ಲೇ ಹೋಗೋದು. ಇವತ್ತು ಅಲ್ಲೋಗಿ ಅಳ್ತಾನೆ, ಅಂಗನವಾಡಿ ರೀಚ್ ಆಗ್ಬೇಕಾದ್ರೆ ಅಳ್ತಾನೆ. ಅದು ಇಷ್ಟ ಆಗ್ತಿಲ್ಲ. ಸುಮ್ಮನೆ ಒಂದು ಅಂದರೆ ನನಗೆ ಒಂದು ಸ್ವಲ್ಪ ಅಟ್ರ್ಯಾಕ್ಟ್ ಮಾಡೋಕ್ಕೋಸ್ಕರ ಅಳ್ತಾನೆ. ಬಟ್ ಇವತ್ತು ತುಂಬ ಜೋರಾಗಿ ಅತ್ತ, ನನಗೇನೆ ಅಳು ಬರಂಗೆ ಆಗ್ಬಿಡ್ತು. ಸ್ಟಾರ್ಟಿಂಗ್ ಫಸ್ಟ್ ಡೇ ಅವನಿಗೆ ಬಿಟ್ಟು ಬರ್ಬೇಕಾದ್ರೆ ಎಷ್ಟು ಫೀಲ್ ಇತ್ತು ಅಷ್ಟು ಫೀಲ್ ಆಗಿಬಿಡ್ತು ಇವತ್ತು. ಇವಾಗ ಬಿಟ್ಟು ಬಂದಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಳೋಣ ಬನ್ನಿ. ಅಮ್ಮ ಬ್ರೇಕ್ಫಾಸ್ಟಿಗೆ ಏನು ಮಾಡಿದ್ದಾರೆ ಅಂತ ಹೇಳ್ತೀನಿ.
ಇವತ್ತು ಬ್ರೇಕ್ಫಾಸ್ಟ್ ಬಂದು ಇಡ್ಲಿ ಮತ್ತು ಫಿಶ್ ಕರಿ. ಇವಾಗ ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮತ್ತೆ ಇನ್ನೆಲ್ಲಿಗೋ ಹೊರಡೋಕ್ಕಿದೆ. ಎಲ್ಲಿಗೆ ಅಂತ ನೆಕ್ಸ್ಟ್ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ.
ಇವಾಗಷ್ಟೇ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡೆ. ನಾನು ಆವಾಗಲೇ ಹೇಳಿದೆ ನಾವು ಎಲ್ಲಿಗೋ ಹೋಗ್ತಾಯಿದ್ದೀವಿ ಅಂತ, ಅದಕ್ಕೋಸ್ಕರ ರೆಡಿಯಾಗಿದ್ದೀನಿ. ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂದರೆ ಮಡಿಕೇರಿಗೆ ಹೋಗ್ತಾಯಿದ್ದೀವಿ. ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಳಕ್ಕಿದೆ, ಹಾಗಾಗಿ ನಾನು ಅಮ್ಮ ಇಬ್ಬರು ಹೋಗ್ತಾಯಿದ್ದೀವಿ. ಹೋಗಿ ಏನೇನು ಪರ್ಚೇಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿಮಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ಹೊರಡೋಣ ಬನ್ನಿ.
ಇವಾಗಷ್ಟೇ ಮಡಿಕೇರಿ ರೀಚ್ ಆದ್ವಿ. ಇನ್ನು ನೆಕ್ಸ್ಟ್ ಇವಾಗ ನಾವು ಪೋಸ್ಟ್ ಆಫೀಸ್ ಹೋಗ್ತಾ ಇದ್ದೀವಿ. ಅಮ್ಮ ಸ್ವಲ್ಪ ಪೋಸ್ಟ್ ಆಫೀಸಲ್ಲಿ ಕೆಲಸ ಇದೆ, ಹಾಗಾಗಿ. ಬ್ಯಾಂಕಿನ ಕೆಲಸ ಮುಗೀತು. ಇವಾಗ ಚೌಕಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಪರ್ಚೇಸಿಂಗ್ ಇದೆ, ಏನು ಪರ್ಚೇಸ್ ಮಾಡ್ತೀವಿ ಅಂತ ಅಪ್ಡೇಟ್ ಕೊಡ್ತೀನಿ. ಗೈಸ್, ಇಲ್ಲಿ ಕಲೆಕ್ಷನ್ ಚೆನ್ನಾಗಿದೆ, ಬಟ್ ಶ್ರೇಯಾಂಶ್ ಸೈಜಿಗಿಲ್ಲ, ಎಲ್ಲ ಸಣ್ಣ ಸಣ್ಣದೇ. ಎಲ್ಲ ನೋಡಿ, ಇಲ್ಲಿ ನೋಡಿ ಚೆನ್ನಾಗಿದೆ, ಬಟ್ ಆದರೆ ಅವನ ಸೈಜಿಗೆ ನಮಗೆ ಯಾವುದೂ ಸಿಗ್ತಾನೇ ಇಲ್ಲ. ಅಮ್ಮ ಎಲ್ಲ ಎಳ್ದಾಗ ಕೂರಿಸ್ಬಿಟ್ಟಿದ್ದಾರೆ ಅವ್ರನ್ನ. ಇದೊಂದು ಫೈನಲ್ ಇದು ಅಮ್ಮಂಗೆ ಇಷ್ಟ ಆಯಿತು, ಬಟ್ ನಮಗೆ ಇವಾಗ ಒಂದು ಸೈಜ್ ಏನಂತ ಕನ್ಫ್ಯೂಷನ್ ಆಗಿಬಿಟ್ಟಿದೆ. ಇವಾಗ ಮಾರ್ಕೆಟ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ತುಂಬಾ ಟ್ರಾಫಿಕ್ ಇದೆ ಇವತ್ತು, ಮಡಿಕೇರಿಯಲ್ಲಿ ಸಂತೆ, ಹಾಗಾಗಿ ಸಿಕ್ಕಾಪಟ್ಟೆ ಟ್ರಾಫಿಕ್. ಬಿಸಿಲು ಕೂಡ ಯಪ್ಪ ಎಷ್ಟು ಬಿಸಿಲಿದೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು. ಪಪಾಯ ನೋಡಿ ಯಾವ ಸೈಜಲ್ಲಿದೆ, ವಾಟರ್ ಮೆಲನ್ ಪಪಾಯ ಎಲ್ಲ ಇಲ್ಲಿ.
ಇವಾಗ ಮಾರ್ಕೆಟ್ ಒಳಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಇವಾಗ ಫಸ್ಟ್ ನಾವು ಬಂದಿದ್ದು ಮಸಾಲೆಗಳನ್ನ ಪರ್ಚೇಸ್ ಮಾಡಲಿಕ್ಕೆ. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಮಸಾಲೆ ಆಗಿರ್ಬೋದು, ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಎಲ್ಲ. ಹಾಗಾಗಿ ಮತ್ತು ತೆಂಗಿನಕಾಯಿ ಕೂಡ ನಾವಿಲ್ಲೇ ಯಾವಾಗಲೂ ಪರ್ಚೇಸ್ ಮಾಡೋದು. ನೆಕ್ಸ್ಟ್ ನಾವು ಬಂದಿದ್ದು ಬೇಳೆ, ಕಡಲೆಕಾಳು, ಉದ್ದಿನ ಬೇಳೆ ಆ ಥರ ಎಲ್ಲ ಪರ್ಚೇಸ್ ಮಾಡೋಕ್ಕೆ. ಸಂತೆಲಾದರೆ ಕಮ್ಮಿ ರೇಟಿಗೆ ಜಾಸ್ತಿ ಜಾಸ್ತಿ ಕೊಡ್ತಾರೆ, ಬಟ್ ಅಂಗಡಿಯಲ್ಲಾದರೆ ಕಮ್ಮಿ ಇರುತ್ತೆ, ಕ್ವಾಂಟಿಟಿ ಕಮ್ಮಿ, ಅಮೌಂಟ್ ಮಾತ್ರ ಜಾಸ್ತಿ. ಗೈಸ್, ಸಂತೆ ಎಷ್ಟು ದೊಡ್ಡದಿದೆ, ನಾನು ನಿಮ್ಗೆ ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ. ತುಂಬಾ ದೊಡ್ಡ ಸಂತೆ ಇಲ್ಲಿ. ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ ನೋಡಿ, ಎಷ್ಟು ದೊಡ್ಡದು. ಪಾಪ ಬೆಳಗಿಂದ ಸಂಜೆ ತನಕ ಕಷ್ಟಪಟ್ಟು ಮಾರ್ಕೊಂಡು ಹೋಗ್ತಾರೆ. ಮಾರ್ಕೆಟಲ್ಲಿ ತರಕಾರಿಗಳೆಲ್ಲ ತಗೊಂಡು ಅಮ್ಮ ಇವಾಗ ದಿನಸಿ ಸಾಮಾನು ತಗೊಳಕ್ಕೆ ಕುಸ್ಮಾನ್ ಶಾಪ್ ನಾವು ಯಾವಾಗಲೂ ಹೋಗ್ತೀವಿ, ಅದೇ ಹೋಲ್ಸೇಲ್ ಶಾಪ್, ಅಲ್ಲಿಗೆ ಇವಾಗ ಹೋದ್ರು. ನನಗೆ ತುಂಬ ಸುಸ್ತಾಗ್ತಿತ್ತು, ಹಾಗಾಗಿ ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಮತ್ತೆ ವಾಪಸ್ ಮಾರ್ಕೆಟ್ ಒಳಗಡೆ ಹೋಗಿ ಹಿಂದ್ಗಡೆ ರೋಡಿಗೆ ಹೋದರೆ ಅಲ್ಲಿ ಕಬ್ಬಿನ ಹಾಲು ಸಿಗುತ್ತೆ, ಹಾಗಾಗಿ ಕುಡಿಯೋಣ ಅಂತ ಮತ್ತೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ ಎಷ್ಟು ವೆರೈಟಿ ಫಿಶ್ಗಳಿದ್ದಾವೆ. ನಮ್ಮ ಮನೇಲಿ ಇವತ್ತು ಫಿಶ್ ಇದೆ, ಹಾಗಾಗಿ ಫಿಶ್ ಬೇಡ ಅಂತ ಅಮ್ಮನಿಗೆ ಹೇಳ್ದೆ. ನೋಡೋಣ, ಅಲ್ಲ <laughs> ವಿಡಿಯೋ ಮಾಡ್ತಿದ್ರೆ ಬನ್ನಿ ಬನ್ನಿ ತಗೊಂಡೋಗಿ ಮೀನು ಅಂತ ಹೇಳ್ತಾ ಇದ್ದಾರೆ. ನೋಡಿ ಎಷ್ಟೊಂದು ವೆರೈಟಿ ಇದೆ. ನಮ್ಮ ಚಿಕ್ಕಮಂಗ್ಳೂರಲ್ಲಾದರೆ ಇಷ್ಟು ವೆರೈಟೀಸ್ ಎಲ್ಲ ಮೀನು ಸಿಗೋದೇ ಇಲ್ಲ, ಇಲ್ಲಿ ತುಂಬ ವೆರೈಟಿ ಸಿಗುತ್ತೆ. ಫೈನಲಿ ಹುಡುಕಿ ಹುಡುಕಿ ಲಾಸ್ಟಿಗೆ ಕಬ್ಬಿನ ಹಾಲು ಕಡೆ ಬಂದೆ. ಇವಾಗ ಒಂದು ಗ್ಲಾಸ್ ಕಬ್ಬಿನ ಹಾಲು ಕುಡಿಯೋಣ.
ಓಕೆ, ನಾವಿವಾಗ ಉಸ್ಮಾನ್ ಶಾಪಲ್ಲಿದ್ದೀವಿ, ಹೋಲ್ಸೇಲ್ ಶಾಪ್. ನಾವು ಯಾವಾಗಲೂ ಇಲ್ಲೇ ಬಂದು ಪರ್ಚೇಸ್ ಮಾಡೋದು. ಇವಾಗಂತ ಇಲ್ಲ, ಫಸ್ಟಿಂದನೂ. ಅಮ್ಮ ಪ್ರಮೋದವ್ರು ಸಣ್ಣವ್ರು ಇರ್ಬೇಕಾದ್ರಿಂದನೂ ಇಲ್ಲೇ ಶಾಪ್ ಮಾಡೋಕ್ಕೆ ಬರ್ತಾ ಇದ್ದಿದ್ದು. ಹಾಗಾಗಿ ಅವಾಗಿಂದ ಇವಾಗ ತನಕನೂ ಇಲ್ಲೇ ಶಾಪಿಂಗ್ ಮಾಡ್ತಾ ಇರೋದು ನಾವು.
സാറേ, മുട്ട എത്ര എടുക്കണം? 36. 30 പിന്നെ കമ്മിയാ.
ದಿನಸಿ ಐಟಮ್ ತಗೊಂಡಿದ ತಕ್ಷಣ ವಾಟರ್ ಮೆಲನ್ ತಗೊಂಡ್ವಿ, ಯಾಕಂದರೆ ತುಂಬ ಬಿಸಿಲಿದೆಯಲ್ಲ, ಈವ್ನಿಂಗ್ ಟೈಮಲ್ಲಿ ನಮಗೆ ಜ್ಯೂಸ್ ಏನಾದರೂ ಮಾಡ್ಕೊಂಡು ಕುಡಿಯೋಕ್ಕಾಗುತ್ತೆ. ಹಾಗಾಗಿ ಇವಾಗಷ್ಟೇ ಮಾರ್ಕೆಟಿಂಗ್ ಎಲ್ಲ ಮುಗಿಸ್ಕೊಂಡು ವೆಯ್ಟ್ ಮಾಡ್ತಿದ್ವಲ್ಲ ಗಾಡಿಗೆ, ಪ್ರಮೋದ್ ಅವರು ಆಟೋ ಕಳಿಸಿದ್ರು. ಇವ್ರು ನಮಗೆ ಗೊತ್ತಿರೋರ್ದೇ ಆಟೋದಲ್ಲಿ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ಈ ಆಟೋಲ್ಲೇ ನನ್ನ ಮೊಬೈಲ್ ನಾನು ಮಿಸ್ ಮಾಡ್ಕೊಂಡಿದ್ದಿದ್ದು. ಪಾಪ ಇವರು ಎಷ್ಟು ದೂರ ಹೋದವ್ರು ವಾಪಸ್ ಬಂದು ನನ್ನ ಮೊಬೈಲ್ ಕೊಟ್ಟೋದ್ರು. ಓಕೆ, ಇವಾಗಷ್ಟೇ ಅಂಗನವಾಡಿಯಿಂದ ಸನ್ನಿನ ರಿಸೀವ್ ಮಾಡ್ಕೊಂಡು ನಾನು ಇವಾಗ ವೆಯ್ಟ್ ಮಾಡ್ತಾ ಇದ್ದೀನಿ. ಅಮ್ಮ ಇವಾಗ ಬ್ಯಾಂಕ್ ಹೋಗಿದ್ದಾರೆ. ಬ್ಯಾಂಕಿಂದ ಬರ್ಬೇಕಾದ್ರೆ ನಮ್ಮನ್ನ ಕರ್ಕೊಂಡು ಅದೇ ಆಟೋದಲ್ಲಿ ನಾವಿವಾಗ ಮೂವರು ಮನೆಗೆ ಹೋಗ್ತಿದ್ದೀವಲ್ಲ ಶ್ರೇಯಾಂಶ್? ನಿದ್ದೆ ಮಾಡ್ದವ್ನು ಹಂಗೆ ಎದ್ದೋಳ್ಸ್ ಕರ್ಕೊಂಬಂದಿದ್ದೀನಿ. ಅಮ್ಮ ಬ್ಯಾಂಕಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗನೆ ಬಂದರು. ಆಟೋ ಓದ್ಕೊಂಡು ಮನೆ ರೀಚ್ ಆದ್ವಿ. ರೀಚ್ ಆದವರೇ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಇವಾಗ ಏನಂದರೆ ಪ್ರಮೋದವರು ಇವತ್ತು ಸ್ವಲ್ಪ ಬೇಗನೆ ಬಂದಿದ್ದಾರೆ. ಬರ್ಬೇಕಾದ್ರೆ ಸ್ನ್ಯಾಕ್ಸ್ ತಗೊಂಡ್ಬಂದಿದ್ದಾರೆ. ಏನೇನು ತಂದಿದ್ದಾರೆ ನೋಡೋಣ. ಪ್ರಮೋದವ್ರು ಬರ್ಬೇಕಾದ್ರೆ ಇವಾಗ ಚಿಪ್ಸ್ ತಗೊಂಡು ಬಂದಿದ್ರಲ್ಲ, ಒಂದು ಬಂದು ಪೊಟ್ಯಾಟೊ ಚಿಪ್ಸ್, ಇನ್ನೊಂದು ಬಂದು ಟೊಮ್ಯಾಟೊ. ಇದೆರಡು ಟೊಮೆಟೊ ಚಿಪ್ಸ್. ತೋರಿಸಿ ಸನ್ನಿ ಟೊಮೆಟೊ ಚಿಪ್ಸ್ ನಿಕ್. Wow, nice. ಇವಾಗ ಸ್ನ್ಯಾಕ್ಸ್ ತಿಂದು ಸ್ವಲ್ಪ ಮನೆಯಲ್ಲೇ ಕೆಲಸ ಇದೆ, ಏನಂದರೆ ಕಿಚನಲ್ಲಿ ಕುಕ್ ಮಾಡೋಕ್ಕಿದೆ, ಮಾಡೋಣ. ಗೈಸ್, ಇವಾಗಷ್ಟೇ ತಿಂಡಿ ಎಲ್ಲ ತಿಂದ್ವಿ. ಸ್ನ್ಯಾಕ್ಸ್ ಏನಿದೆ ಅದು ಪ್ರಮೋದ ತಂದಿದ್ದು. ರಾಖಿ ರಿಂಪ ಬಂದಿದ್ದಾರೆ, ಅವ್ರಿಗೆ ಇವಾಗ ಚಿಪ್ಸ್ ಹಾಕ್ಕೊಟ್ವಿ. ಅದೇ ರಿಂಪ ಇವ್ರು ತಿಂದಾದ್ಮೇಲೆ ಮತ್ತೆ ಬರ್ತಾನೆ ಇವನು ದುಮ್ಮ ಬಾ. ಇವಾಗ ನಾವು ಜಯಮ್ಮ ಮನೆಯಲ್ಲಿ ಬಾಗಿಲು ಫಿಕ್ಸ್ ಮಾಡಿದ್ದಾರೆ, ಹೊಸದು ಬಾಗಿಲು, ಹಾಗೆ ವಿಂಡೋ. ಇಲ್ಲಿ ನೋಡಿ, ಇಲ್ಲಿ ಫಸ್ಟು ವಿಂಡೋ ಇದ್ದಿಲ್ಲ, ಫುಲ್ ಹಿಂಗೆ ಖಾಲಿ ಇತ್ತು. ಓಕೆ, ಇಲ್ಲೊಂದು ವಿಂಡೋ, ಇಲ್ಲೊಂದು ವಿಂಡೋ ಫಿಕ್ಸ್ ಮಾಡಿದ್ದಾರೆ. ಚೆನ್ನಾಗಿ ಕಾಣ್ತಿದೆ ನೋಡಿ, ಎಷ್ಟು ಚಂದ ಲುಕ್. ಮತ್ತು ಇಲ್ಲಿ ಡೋರ್ ಫುಲ್ ಫ್ರೀ ಇತ್ತು, ಯಾರು ಬೇಕಾದ್ರೂ ಒಳಗೆ ಹೋಗ್ಬೋದಿತ್ತು. ಈಗ ಡೋರ್ ಹಾಕಿದ್ದಾರೆ, ಇಲ್ಲಿಗೊಂದು ಡೋರ್ ಹಾಕಿದ್ದಾರೆ.
ನೆಕ್ಸ್ಟ್ ಇಲ್ಲಿಗೊಂದು ಡೋರ್ ಹಾಕಿದ್ದಾರೆ.
ಅಲ್ಲ, ಅದಕ್ಕೆ ಇದು
ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಲುಕ್.
ಇದೆಲ್ಲ.
ಅಮ್ಮ ಇಲ್ಲಿ ಫಿಶ್ ಕರಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ರೈಸ್ ಮಾರ್ನಿಂಗ್ ಮಾಡಿರೋದೇ ಇತ್ತು, ಹಾಗಾಗಿ ರೈಸ್ ಏನು ಮಾಡೋದು ಬೇಡ, ಬರೀ ಫಿಶ್ ಕರಿ ಮಾಡೋಣ ಅಂತೇಳ್ಬಿಟ್ಟು ಫಿಶ್ ಕರಿ ಮಾಡ್ತಾಯಿದ್ರು. ನಾನು ಅಷ್ಟೊತ್ತಲ್ಲಿ ಇವತ್ತು ಮಾರ್ಕೆಟಿಂದ ಎಲ್ಲ ವೆಜಿಟೇಬಲ್ಸ್ ತಂದಿದ್ವಲ್ಲ, ಅದನ್ನ ನೀಟಾಗಿ ಅರೇಂಜ್ ಮಾಡೋಣ ಅಂದ್ಕೊಂಡೆ. ಆದರೆ ಫ್ರಿಜ್ ಸ್ವಲ್ಪ ಮೆಸ್ಸಿ ಇತ್ತು, ಹಾಗಾಗಿ ಕ್ಲೀನಾಗಿ ನೀಟ್ ಮಾಡಿ ಜೋಡಿಸಿಟ್ಟಿದ್ದೀನಿ.
ಓಕೆ, ವ್ಲಾಗ್ಸ್ ಎಲ್ಲ ಚೆನ್ನಾಗಾಯ್ತು ಅಂತ ಅನ್ಕೊತೀನಿ. ಇವತ್ತಿನ ವ್ಲಾಗ್ ಬರೀ ನನಗೆ ಸುತ್ತಾಡೋದೇ ಆಗ್ಬಿಡ್ತು. ಮಾರ್ನಿಂಗಿಂದ ಈವ್ನಿಂಗ್ ತನಕ ಫುಲ್ ಸುತ್ತಿದ್ದೇ ಆಯಿತು. ಅದಾಗಿ ಇನ್ನೇನು ಅಮ್ಮ ಫಿಶ್ ಕರಿ ಮಾಡಿ ತೋರಿಸ್ದೆ. ಊಟ ಎಲ್ಲ ಚೆನ್ನಾಗಿ ಮುಗಿಸ್ಕೊಂಡು ಈಗ ಮಲ್ಗೋಣ ಅಂತ ಬಂದೆ. ಮತ್ತು ಇನ್ನೊಂದು ಒಂದು ಮಿಸ್ ಮಾಡಿದೆ ನಾನು. ಅಮ್ಮ ಶ್ರೇಯಾಂಶಿಗೆ ಬಟ್ಟೆ ತಗೊಂಡ್ರಲ್ಲ, ಹಾಗೆ ನನಗೊಂದು ಶೂಸ್ ಕೊಡಿಸಿದ್ದಾರೆ. ಆ್ಯಕ್ಚುಲಿ ಶೂಸ್ ತುಂಬ ಹುಡುಕ್ತಾ ಇದ್ದೆ, ತೊಗೊಳ್ಬೇಕು ಹುಡುಕ್ತಾ ಇದ್ದಿದ್ದಲ್ಲ, ಶೂಸ್ ಆಲ್ರೆಡಿ ಶಾಪಲ್ಲಿ ಇರುತ್ತೆ. ತಗೊಬೇಕು ತಗೊಬೇಕು ಅನ್ಕೊತಿರ್ತೀನಿ, ಮತ್ತು ತಗೊಳಕ್ಕೆ ಅದೇ ಮಡಿಕೇರಿ ಹಿಂಗೆ ಹೋದಾಗ ಮರ್ತೋಗುತ್ತೆ ತಗೊಳಕ್ಕೆ. ಇವತ್ತು ಅಮ್ಮನೇ ನೆನ್ಪು ಮಾಡಿ ನನಗೆ ಶೂಸ್ ಇಸ್ಕೊಟ್ರು. ಕಲರು ಚೆನ್ನಾಗಿದೆ. ಒಂಥರ ಇನ್ನು ವಾಕಿಂಗ್ ಹೋಗಂಗಾಗಿರ್ಬೋದು, ಇಲ್ಲಾಂದರೆ ಲೆಗ್ಗಿನ್ಸ್ ಟಾಪ್ ಎಲ್ಲ ಹಾಕೊಂಡಾಗ ವೇರ್ ಮಾಡ್ತಾರೆ, ಅದಕ್ಕೆ ಈ ಶೂಸ್ ಹಾಕ್ಕೊಂಡು ಹೋಗ್ಬೋದು. ಓಕೆ, ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಸಿಗ್ತೀನಿ. ಟಾಟಾ.
ಇವತ್ತಿನ ಕಿವಿ ಮಾತು: ಸತ್ತವರನ್ನು ಅತ್ತು ಮರೆತರೆ ಮರೆತಿರುವವರನ್ನು ನಕ್ಕು ಮರೆಯಬೇಕು. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.